ಹೇ ನಮಸ್ಕಾರ ಗುರು, ನಾನು ನಿಮ್ಮ ಬೀಶ್ ಕನ್ನಡ. ಆಕ್ಚುಲಿ ಇದು ಹೊಸ ವಿಡಿಯೋ ಆಗಿರುತ್ತೆ, ಹೊಸ ಅಕೌಂಟು, ಹೊಸ ವಿಡಿಯೋ, ನ್ಯೂ ಥಿಂಗ್ಸು. ಹೊಸ ವರ್ಷ ಬೇರೆ ಬಂತಲ್ಲ, ಇವತ್ತೊಂದು ವಿಡಿಯೋ ಹಾಕ್ತಾ ಇದ್ದೀನಿ. ವಿಡಿಯೋ ಹಾಕೋ ಮುಂಚೆ ದೇವ್ರಿಗೆ ಒಂದು ಕೈ ಮುಖ ಹೊಂಟೋಗ್ಬಿಡೋಣ. ನಾ ಅನ್ಕೊಂಡಿರೋದೆಲ್ಲ ಆಗ್ಲಪ್ಪ ದೇವ್ರೆ, ಉಗೇ ಮಾಧವ ಬ್ಲೆಸ್ ಮಾಡೈತೆ ದೇವ್ರು ಅನ್ಕೊಂತೀನಿ. ಬನ್ನಿ ಹೋಗೋಣ, ಸ್ಟಾರ್ಟ್ ಮಾಡೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಏ wish you happy new year.
Full ಪಟ್ಟಿಗೆ ಎಲ್ಲರಿಗೂ ಪಟ್ಟಿ ಕೊಡು, ಎಲ್ಲರಿಗೂ ಎಲ್ಲರಿಗೂ ಪಾರ್ಟಿ ಕೊಡು.
ನಮ್ಮ ಗಾಡಿ ಆರನೇ ಗೇರಲ್ಲೂ ಯಪ್ಪ ಹುಷಾರಿಲ್ಲ ಗುರು. ಲೋ ಆರ್ ಪಿ ಎಮ್ ಅಲ್ಲೇ ಸಿಕ್ಸ್ತ್ ಗೇರ್ ಫಾರ್ಟಿಯಲ್ಲಿ ಹೋಗ್ಬೋದು. ಓನರ್ ರಿವ್ಯೂ ಇದು, not showroom review. ಈಗ ಹೆಂಗ್ ಹೋಗೋಣ ಹೇಳು, ಸ್ಟ್ರೈಟಾ ಲೆಫ್ಟಾ? ಅಮೃತೂರ್ ರೋಡು.
ಯಾರೋ ಮೇಕೆ ಪಿಚ್ಕೆ ಮಾರ್ತಾವ್ರೆ.
ಅವನು ಮೇಕೆ ಪಿಚ್ಕೆ ಮಾರ್ಲಿ, ದೇವ್ರಿಗೆ ಕೈ ಮುಗಿ ಫಸ್ಟು. ಎಲ್ಲ ಒಳ್ಳೇದಾಗ್ಲಿ. ಹೊಸ ವರ್ಷದ ದಿನ ವಿಡಿಯೋ ಹಾಕ್ತಾ ಇದೀವಿ, ಚೆನ್ನಾಗಿ ಬೆಳೀಲಿ ಅಕೌಂಟು ಅಂತ. ಅಲ್ಲೋಡ್ರಿ ಬೆಟ್ಟ ಕಾಣ್ತೈತೆ, ಕೆರೆಗಿರೆ ಎಲ್ಲ ಇಕ್ಕೋನೆಲ್ಲೋ ತೋಟದಾಗೆ. ಈಜಾಡ ಮಹೇಶ, ಮೇಕೆ ಮರಿ ಕರಿಯೋ. ನಾನೇ ಹೋಗ್ಬೇಕಾ? ಮತ್ತೆ ಗುದ್ಗಿದ್ಬಿಟ್ರೆ ಆಮೇಲೆ ವಾತ ಯಾವ್ದು ಇಲ್ವಾ, ಎದ್ರಕತ್ತಾಯ್ತದು.
ಯಾವ್ದು ಬೆಕ್ಕಿನ ಹಿಡ್ಕೊಂಡು ಹಿಡ್ಕೊಂಡು
ಗುದ್ದಾಡ್ತಾವನೆ. ನೀನು ಬ್ಲ್ಯಾಕಿ, ಅದು ಬ್ಲ್ಯಾಕಿ.
ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಲ್ಲೋಡು ಬ್ರೌನಿ ಬ್ರೌನಿ ತೋರ್ಸು.
ಯಾವುದು ಬ್ರೌನಿ ಎಲ್ಲ ಐತೆ ಮಧ್ಯ ಮಧ್ಯ ಸಿಗಕೊಂಡೈತೆ.
ಕಪ್ಪಿದ್ದೀನಿ ಬ್ರೌನಿ ನಾನು.
ತಾನೆ ಮಿಸ್ಟರ್ ಬೀಶ್ ಇವನು ದೊಡ್ಡ
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.
ನಮ್ಮನ್ನೆಲ್ಲ ವಿಡಿಯೋ ಮಾಡಾಕ್ತಾ ಇರ್ತಾನೆ, ಅವಾಗ ಅವಾಗ ನೋಡ್ಕೊಂತ ಇರಿ. ಇವನು ಬ್ರಿದೇಶು, ಇವನು ಮನಸ್ ಮನದ ಆಳದ ಮಾತು. ಇವನು ಇವನು ಹಿಂಸೆ ಕೊಟ್ಟು ಕರ್ಕೊಂಬಂದವನು ನಮ್ಮನ್ನ. ನೋಡಿ ನಾಯಿ ಜೊತೆ ಹೆಂಗ್ ಮಾಡ್ತಾವನೆ. ಏಯ್ ನಾನು ಒಳ್ಳೆ ಕ್ಯಾಮ್ರಾಮ್ಯಾನು. ಲೇ ನಾಯಿ ತರ ಕೊಚ್ತಾ ಇದೆಯಲ್ಲೋ, ಏನ್ ಹಳ್ಳಿಲಿ ಬೆಳ್ದಿದ್ದೀರೋ ನೀವೆಲ್ಲ. ಮಿಸ್ಟರ್ ಬೀಶ್ ಬೀಶ್ ಬೀಶಣ್ಣ. ಅವನು ಎಷ್ಟೋ ಎಷ್ಟು ಎಕರೆನೋ ಹೇಳ, ಎಷ್ಟು ಎಕರೆ? ಹಂಡ್ರೆಡ್ ಹೆಕ್ಟರ್ಸ್ ಲ್ಯಾಂಡ್ ಇಟ್ಕೊಂಡು ಎಳ್ನೀರ್ ಕೊಚ್ಚಕ್ ಬರಲ್ಲ. ಇವನ್ ನೋಡಿದ್ರೆ ನಾಯಿ ಕೊಚ್ಚದಂಗ್ ಕೊಚ್ತಾವನೆ, ನನ್ಗಂತೂ ಬರೋದೇ ಇಲ್ಲ.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋ.
ನಾನ್ ಟ್ರೈ ಮಾಡ್ತೀನಿ ಬರ ಇಲ್ಲಿ. ಟೀ ಕೊಡ್ತೀನಿ ಅಂತ ಕರ್ಕೊಂಬಂದ. ಮಾಡು ಮಾಡು.
ಮುಗೀತು ಮರಿ, ಮುಗೀತು ಅಷ್ಟೇ, ಯಾರು ಕೇಳಂಗಿಲ್ಲ.
ಟೀ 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 ಕೊಡ್ತೀನಿ ಅಂತ ಕರ್ಕೊಂಬಂದು
ನಾನು ಟೀ ಗೀ ಅಂತ ಎಳ್ನೀರು ಕುಡ್ಸಿದ್ದೀನಿ. ಹ್ಮ್ ಹ್ಮ್ ಈಗ ಗಾಡಿ ಸ್ಪೆಸಿಫಿಕೇಶನ್ ಬರೋಣ. ಒಂದು ಒಳ್ಳೆ ವ್ಯೂ ಇಂದ. ಆಕ್ಚುಲಿ ಅಲ್ಲಿ ಸನ್ಸೆಟ್ ಆಗ್ತೈತೆ, ಇಲ್ಲಿ ನಮ್ ಗಾಡಿ ನಿಂತೈತೆ. ಇನ್ಸ್ಟಾಗ್ರಾಮ್ ಅಲ್ಲಿ ಜಸ್ಟ್ ಬೇಸಿಕ್ ಹೇಳಿದೆ, ಈಗ ಇನ್ ಡೀಟೇಲ್ ಹೇಳೋಣ. ಬ್ಯಾಕ್ ಸೈಡ್ ಟೈರ್ ಬಂದು ಎಷ್ಟೋ ಮಹೇಶ ಬ್ಯಾಕ್ ಸೈಡು? ಏ ಬಿಡ ಪಕ್ಕ ನಿನ್ಲೆ ಗಾಡಿ ಓನರ್ ಆಗಿರೋದು ಗ್ರೇಟ್. ಬ್ಯಾಕ್ ಸೈಡ್ ಟೈರ್ ಬಂದು one thirty bar seventy section tyre. And front ಹೇಳ್ಬೇಕಂದ್ರೆ around hundred bar eighty section front tyre. Both side dual channel A B S. ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ. ಪ್ಲೇಟ್ ಐತೆ, ಬ್ಯಾಕ್ ಸೈಡ್ ಪ್ಲೇಟ್ ಐತೆ. ಬ್ಯಾಕ್ ಸೈಡ್ ಬಂದು L E D tail, indicators ಕೂಡ ಎಲ್ ಇ ಡಿ ಬರುತ್ತೆ. ಇದೊಂದು ಗಾರ್ಡ್ ಕೊಡ್ತಾನೆ, ಸ್ಯಾರಿ ಗಾರ್ಡ್ ಅನ್ಸುತ್ತೆ ಸಮಥಿಂಗ್, ಶೋರೂಮ್ ಇಂದಾನೆ ಕೊಡ್ತಾರೆ ಅದನ್ನ. ಪಿಲಿಯನ್ಗಂತೂ ಚೆನ್ನಾಗೈತೆ ಸೀಟ್ಸ್, ಒಂದೂವರೆ ವರ್ಷ ಯೂಸ್ ಮಾಡಿರೋದು, ಇನ್ನ ಹಂಗೆ ಐತೆ. ಟ್ಯಾಂಕ್ ಬಗ್ಗೆ ಹೇಳ್ಬೇಕಂದ್ರೆ ತರ್ಟೀನ್ ಲೀಟರ್ಸ್ ಟ್ಯಾಂಕ್ ಇದು, ಪೆಟ್ರೋಲ್ ಟ್ಯಾಂಕ್. ಎಷ್ಟಲ್ಲಿ ಫುಲ್ ಮಾಡ್ಸಿದ್ಯಾ ನೀನು? ನಾನ್ ಮಾಡ್ಸಿದ್ದೀನಿ, ಪರವಾಗಿಲ್ಲ, ನನ್ನ ಗಾಡಿ ಗ್ರೇಟ್. ಅಂಡ್ ಏನಾಗಿತ್ತು ಅಂದ್ರೆ ಪಲ್ಸರ್ ಲೋಗೋ ಎಲ್ಗುರು ಕಾಣ್ತಿಲ್ಲ ಅಂತ ಅನ್ಕೊಂಬೋದು ಸ್ವಲ್ಪ ಜನ. ಏನ್ ಮಾಡ್ಸಿದೀವಿ? ವಾರಂಟಿ ಕ್ಲೈಮ್ ಮಾಡ್ಸಿದೀವಿ, ಕರೆಕ್ಟಾ?
ಕಿತ್ತಾಕಿಲ್ಲ. ಆ್ಯಕ್ಚುಲಿ ವಾರಂಟಿ ಕ್ಲೈಮ್ ಮಾಡಿಸಿರೋದು ಒಂದು ಮಾತೆಲ್ಲ ಸುಳ್ಳು. ಆ್ಯಕ್ಚುಲಿ ಕ್ರ್ಯಾಕ್ ಬಂದ್ಬಿಟ್ಟಿತ್ತು ಸೈಡ್ಸು, ಸೊ ಅದಕ್ಕೆ ವಾರಂಟಿ ಕ್ಲೈಮ್ ಮಾಡಿಸಿದೀವಿ. Engine D T S I engine technology, three spark plug ಬರುತ್ತೆ ಇಂಜಿನಲ್ಲಿ. ಅಂಡ್ ಒನ್ ಮೋರ್ ಏನಂದ್ರೆ ಇದರಲ್ಲಿ minimum three point five litres petrol ಇರಲೇಬೇಕಂತೆ. ಯಾಕೆಲ್ಲ ಟ್ಯಾಂಕಲ್ಲಿ ಫ್ಯೂಯಲ್ ಇಂಜೆಕ್ಟರ್ ಗೊತ್ತು ಮರಿ, ಎಫ್ ಐ ಅಂತ ಪಂಪ್ ಹೋಗುತ್ತೆ ಒಳಗಡೆ, ಅದೆಲ್ಲ ಬೇಡ ಅನ್ಬಿಟ್ಟು ಪಕ್ಕ ಪೆಟ್ರೋಲ್ ಇಟ್ಕೊಳ್ಳಿ.
ಫ್ಯೂಯಲ್ ಇಂಜೆಕ್ಟರ್
Like twenty four point one B H P power ಇರೋದು ಗಾಡೀಲಿ. ಇನ್ನೇನು ಬೇಕು, middle ಕ್ಲಾಸ್ ಸೂಪರ್ ಬೈಕ್ ಅಂತಾನೆ ಹೇಳ್ಬೋದಾ?
ಹೇಳಕ್ಕಾಗಲ್ಲ
ಸಾ
ಹೇಳಲೇ ಏನಾಗಲ್ಲ, ಬಜಾಜ್ ಅವ್ರು ಖುಷಿ ಪಡ್ಲಿ.
ಹೇಳಕ್ಕಾಗಲ್ಲ ಗುರು.
ಇನ್ ಅರ್ಧ ದಾರಿವರೆಗೂ ಬಿಡ್ತೀನಿ ಅಂದ ನಂತ ವಿದ್ಯುತ್ ಈ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ವ್ಯೂ ನೋಡ್ರಿ ಹೆಂಗ್ ಕಾಣುತ್ತೆ. ಅಂಡ್ ಹೆಡ್ ಲೈಟ್ಸಿಗೆ ಬರೋದಾದ್ರೆ ಪ್ರೊಜೆಕ್ಷನ್ ಸೆಟ್ ಇದು. ಪ್ರೊಜೆಕ್ಷನ್ ಹ್ಯಾಲೋಜನ್ ಟೈಪೇ ಬರುತ್ತೆ ಇದು, ಎಲ್ ಇ ಡಿ ಏನಲ್ಲ. ಎಲ್ ಇ ಡಿ ಕೊಟ್ಟಿದ್ರೆ ಇನ್ನೂ ಸಖತ್ತಾಗಿ ಕಾಣೋದು ಲೈಟ್ಸು.
ನಾನು ಹಾಕ್ಸಿದ್ದೀನಿ.
ಏನ ಏಂಜಲ್ ಲೈಟ್ ಹಾಕ್ಸೋ ನೀವು?
ಎಲ್ಲದಕ್ಕಿಂತ ಮೇನು ಇದರಲ್ಲಿರೋ ಸೆನ್ಸಾರು ಆಫ್ ಆದರೆ ಗಾಡಿನೇ ಆನ್ ಆಗಲ್ಲ.
ಹಾಂ, ಅಪ್ಡೇಟ್ ಮಾಡಿಸ್ಬಿಡಿ ಎಲ್ಲರೂ. ನಂದು ಈಗ ರೀಸೆಂಟಾಗಿ ಅಪ್ಡೇಟ್ ಮಾಡಿಸ್ದೆ, ಇವಂದು ಅಪ್ಡೇಟ್ ಮಾಡಿಸೋನೆ ಮತ್ತೆ ಮೊನ್ನೆ. ಫ್ರಂಟ್ ಕೂಡ ಎಲ್ ಇ ಡಿ ಇಂಡಿಕೇಟರ್ಸು. ನೀನು ಗಾಡಿ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ ಇನ್ನೇನು one double nine point five C C engine, actually two hundred ಅಂತ ಕೊಡ್ತಾರೆ, ಇನ್ನೇನು ಪಾಯಿಂಟ್ ಫೈವ್ ಅಲ್ಲ ನಡೆಯುತ್ತೆ ಅನ್ನೋ ರೇಂಜಾಗ ಅವರು. ಗಾಡಿ ಮಾತ್ರ ಸಖತ್ತಾಗಿ ಕಾಣ್ತೈತೆ ಅಲ್ವೇನೋ?
ನೀನು ಮೇಂಟೈನ್ ಮಾಡಿರೋದಕ್ಕೆ ಸಖತ್ತಾಗಿ ಕಾಣುತ್ತೆ. ನನ್ನ ಗಾಡಿ ನೋಡ್ಬಿಟ್ರೆ
ಜನ ಬೈಕ್ ಓಡಾಡ್ತಾರೆ ಇವ್ನ ಗಾಡಿ ನೋಡ್ಬಿಟ್ರೆ. ತೆಗಿಯೋ ಮರ್ತೋಯ್ತು, <laughs> ನೋಡೋಣ. ಆ ಫ್ರಂಟ್ ಬಂದು ಟೆಲಿಸ್ಕೋಪಿಕ್ ಯು ಎಸ್ ಡಿ ಕೊಟ್ಟಿದ್ರೆ ಚೆನ್ನಾಗಿರೋದು ಇವರು.
ಇಲ್ಲ.
ಅಪ್ಸೈಡ್ ಡೌನು. ಹಾಂ, ಏನು U S B?
U S B U S B N K
ಈಗ ಯು ಎಸ್ ಡಿ ಅಂದಿದ್ದು ಫ್ರಂಟು ಫ್ರಂಟು ಅದು ಕೊಟ್ಟಿದ್ರೆ ಚೆನ್ನಾಗಿರೋದು. ಅದು ಕೊಟ್ಟಿದ್ರೆ ಮಾತ್ರ ಇನ್ನೊಂದು ಹತ್ತು ಸಾವಿರ ಹದಿನೈದು ಸಾವಿರ ಜಾಸ್ತಿ ಕೇಳೋರು. ಇದು ಕೊಟ್ಬಿಟ್ಟು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕಮ್ಮಿ ಮಾಡೋರೆ. ಏನಿಲ್ಲ ಸಾಕು ನಮ್ಮ ರೇಂಜ್ಗೆ. ಅದು ಕೊಟ್ಟಿದ್ರೆ ಇನ್ನೂ ಮಸ್ತಾಗಿ ಸೆಕ್ಸಿಯಾಗಿ ಕಾಣೋದು.
Sexy Baba.
Like ಸೂಪರ್ ಬೈಕ್ ತರನೇ ಕಾಣ್ತಿತ್ತಿದ್ದು. ಬ್ಯಾಕ್ ಸೈಡ್ ಬಂದು ನೈಟ್ರಾಕ್ಸು ಸಸ್ಪೆನ್ಷನ್ ಮೋನೋ, ಡ್ಯೂಯಲ್ ಬರಲ್ಲ ನೋಡ್ರಿ.
ಇನ್ನೊಂದು
ಅಲ್ಲಿ ಡ್ಯೂಯಲ್ ಐತೆ, ಅವನ ಹತ್ರನೂ ಡ್ಯೂಯಲ್ ಸಸ್ಪೆನ್ಷನಾ ನಿಮ್ದು? ಹ್ಞೂ ಅಂತೆ ನೋಡ್ರಿ, ಡ್ಯೂಯಲ್ ಸಸ್ಪೆನ್ಷನ್ ಒಂದು.
ಡ್ಯೂಯಲ್ ಕಣ, ಒಂದು ನಾಲ್ಕು ಕೆಳಗೆ ಎರಡು ಇಲ್ವಾ?
ಸೊ ಬ್ರೇಕ್ ಆಯಿಲು. ಹ್ಞೂ ಫೋರಾ? ಓ, ಹಿಂದೆ ಎರಡು ಮುಂದೆ ಎರಡು. ಹಾಂ ಹಾಂ,
ಎರಡೆಲ್ಲ ಕಣೋ, ಸೀಟ್ ಕೆಳಗೆ ಎರಡು ಬಾಯಲ್ಲಿ ತೋರಿಸ್ತೀನಿ. Comfortable, extra comfortable.
ರಾಯೆಲ್ಲ ಕುತ್ಕೊಂಡ್ರು ಅಮುಕ್ ಬೇಕಂತ ಅವರು.
ನಾವು ಅವ್ರ ಬಗ್ಗೆ ಮಾತಾಡೋದು ಬೇಡ ಸರ್.
ಎಕ್ಸ್ಟ್ರಾ ಆಕ್ಸೆಸರೀಸ್ ಬಗ್ಗೆ ಹೇಳ್ಬೇಕಂದ್ರೆ ಪವರ್ ಬಂದು twenty four point five B H P ಅಂತ ಐತೆ. Twenty four point one five ಎರಡರಲ್ಲೊಂದು ನೋಡಿ ನೀವೇ ಒಂದ್ಸಲಿ. ಟಾರ್ಕ್ ಬಂದು eighteen point seven newton meter torque, around eight thousand R P M ಅಲ್ಲಿ ಹೋಗ್ಬೋದು. ಇಂಜಿನ್ ಇಂಜಿನ್ ಬಗ್ಗೆ ಹೇಳ್ತಾ ಇರೋದಲ್ಲ. ಸೊ ನಮ್ಮ ಗಾಡಿ ಬೆಲೆ ಬಂದು ಎಷ್ಟು? ಎರಡು ಲಕ್ಷದ
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆನ್ ರೋಡ್.
ನಾನು ತಗೊಂಡಾಗ್ಲೇ ಎರಡು ಇಪ್ಪತ್ತ್ಮೂರು. ನಮ್ಮದು around twenty twenty three ಮಾಡಲು, ಜುಲೈ, ಇವಂದು ಜೂನು ಜೂನು.
ಜುಲೈ ಕಣ.
ಅವ್ನ ಗಾಡಿ ಯಾವಾಗ ತಗೊಂಡ ಅವನಿಗೆ ಗೊತ್ತಿಲ್ಲ. Two twenty five two point two five lakhs ಗಾಡಿ ಬಗ್ಗೆ. ಇದು ಆನ್ ಆಫ್ ಸ್ವಿಚ್ಚು, ಇದು ಪವರ್ ಆನು, ಇದು ಹೈ ಬೀಮು ಲೋ ಬೀಮು. ಇದಕ್ಕೆ ಏನಂತಾರ ಮಹೇಶ? ಡಿಮಾಂಡ್ ಡಿಪ್ ಗೊತ್ತು. ಪಾಸಿಂಗ್ ಲೈಟಾ? ಇದು ಪಾಸಿಂಗ್ ಲೈಟ್ ಸ್ವಿಚ್, ಇದು ಇಂಡಿಕೇಟರ್ದು. ಅಂಡ್ ಇದು ಬಂದು ಆರ್ ಅನ್ನು. ಏನ್ ಹೇಳಿದ್ದೆ ಹೇಳು? ಮೈಲೇಜ್ ತೋರಿಸುತ್ತೆ ಅಂತ. ಸೈಡ್ ಸ್ಟ್ಯಾಂಡ್ ಇಂಡಿಕೇಶನ್ ತೋರಿಸುತ್ತೆ. ಅಂಡ್ ಮೋರ್ ಓವರ್ ಒಂದೂವರೆ ವರ್ಷ ಆದ್ರೂ seven point eight K kilometers ಅಷ್ಟೇ ಓಡಿರೋದು. ನೀನು ಇನ್ನೂರು ಓಡಿದ್ರೆ ಎಂಟು ಸಾವಿರ ಆಗುತ್ತೆ. ಅಂಡ್ ಒನ್ ಮೋರ್ ಮೈಲೇಜ್ ಹೇಳ್ಬೇಕಂದ್ರೆ ತರ್ಟಿ ಸಿಕ್ಸ್ ತೋರಿಸ್ತಾ ಇದ್ ಗುರು, ನಿಜಾನ ಸುಳ್ಳ ನೀವೇ ಹೇಳಿ.
ರಾಣಿಗೂ ಕೊಡಲ್ಲ.
ಮೂವತ್ತಾರು ತೋರಿಸ್ತಾ ಇತ್ತು ನಂದು mileage. And battery, engine sim malfunction symbol, radiator, cooling, high beam, low beam, ನ್ಯೂಟ್ರಲ್ದು ಎಲ್ಲ ಇಲ್ಲೇ ಐತೆ. ಎ ಬಿ ಎಸ್ ಲೈಟ್ ಇಲ್ಲೇ ಐತೆ. R P M meter like tachometer. ಏನು
ಮುರ್ದಾಕ್ ಬಿಟ್ಟವ್ರೆ ಅಂತ ಅವನೇ ಇಲ್ಲಿ ಹಿಡ್ಕೊಳ್ಳೋದ್ನ.
ಡಿಗ್ರೇಡ್ ಮಾಡ್ಬಿಟ್ನಾ ನೋಡ್ರಿ. ನಾನು ಈ ಮ್ಯಾಟ್ರ್ ಹೇಳಿರಿಲ್ಲ, ಇವನು ಹೇಳ್ಬಿಟ್ಟ. ಲೈಕ್ ಇದು ಹಿಂಗೆ ಹಿಡ್ಕೊಬೇಕು, ಹಿಂಗೆ ಹಿಂಗೆ
ಹಂಗೆ ಇಟ್ಕೊಂಡು ಏನು ಮಾಡ್ತೀಯಾ?
ಏ ಕೈ ಹಿಡ್ಕೊಂಡು ಏನಾರ ಮಾಡ್ಕೋಬೋದು, ಕೈ ತೂರ್ಸ್ಕೊಂಡು ಹಿಂಗೆ ಹಿಡ್ಕೊಬೇಕಂತ ಸೇಫ್ಟಿಗೆ. ಗಾಡಿ ಆಫ್ ಮಾಡಿ ಹೋಗ್ಲಿ. ಆಮೇಲೆ ಇಲ್ಲಿ ಬೇರೆ ಕಾಡ್ ಮಧ್ಯೆ ಇದೀವಿ, ಆಫ್ ಗಿಫ್ ಆಗ್ಬಿಟ್ರೆ. ನನ್ನ ಗಾಡಿಗೆ ಏನೇನು ಎಕ್ಸ್ಟ್ರಾ ಹಾಕ್ಸಿದೀನಿ, ನನ್ನ ಗಾಡಿಗೆ ಏನೇನು ಎಕ್ಸ್ಟ್ರಾ ಹಾಕ್ಸಿದೀನಿ. ನನ್ನ ಗಾಡಿಗೆ ವಿಂಡ್ಶೀಲ್ಡ್ಗೆ ಬ್ಲಾಕ್ ಮಾಡ್ಸಿದೀನಿ, ಲಿವರ್ ಗಾರ್ಡ್ ಹಾಕ್ಸಿದೀನಿ. ಇದು ಬಂದು ಅರೌಂಡ್ ತ್ರೀ ಫಿಫ್ಟಿ ಆಯ್ತು. ಆಲ್ಟ್ರೇಷನ್ ಹೇಳ್ತೀನಿ ಹೇಳ್ತೀನಿ ನಾನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ನಾನ್ನೂರು ನಾನ್ನೂರು ಚಿಲ್ಲರೆ ಆಯ್ತು. Four hundred rupees. Windshield full black ಸಕ್ಕತ್ತಾಗಿ ಕಾಣುತ್ತೆ ಲುಕ್ ಮಾತ್ರ, ನೋಡಿದ್ರೆ ಗೊತ್ತಾಗ್ಬೋದು. ಏ ತೆಗಿಯಲೇ ಫಸ್ಟ್ ಟ್ಯಾಂಕ್ ಮೇಲಿಂದ.
Get out.
L E D ಕೂಡ ಹಾಕ್ಸಿದ್ದೀನಿ. ಇದು ಇದಕ್ಕೆ ಅರೌಂಡ್ ಒನ್. ಹಾ ನೋಡು, ಒಳ್ಳೆ ಟೈಮ್ಗೆ ಆನ್ ಮಾಡ್ದ. ಇದು ಎಲ್ ಇ ಡಿ ಲೈಟ್ಸ್, ಅದು ಕಂಪನಿಯಿಂದ ಬರೋದು. ಇದು ಇಂಡಿಕೇಶನ್ ಲೈಟು, ಅದ್ ಬೇಡ ಬ್ರಿಜೇಶ್. ಕೆಳಗಡೆ ಎರಡು ಇದು ಫಾಗ್ ಲೈಟು, ಇನ್ನ ಮಿಕ್ಕಿದ್ದು ಹಾ ಇದು ಎಲ್ ಇ ಡಿ ಲೈಟ್ಸ್. ಇದು ನಾನು ಹಾಕ್ಸಿರೋದು. ಇದಕ್ಕೆ ಅರೌಂಡ್ ಟೂ ಕೆ ಆಗೈತೆ. ನನ್ನ ಲೋಗೋ ನಾನೇ ಹಾಕ್ಸಿದ್ದೀನಿ, self made promotion, hundred rupees. Total ಖರ್ಚು ಎಷ್ಟು ಮಾಡಿದೆ?
ಹೊಡೆದಾಕ್ಬಿಟ್ಟವನೇ, ಅದಕ್ಕೆ ಹಾಕ್ಸ್ಕೊಂಡಿದ್ದೀನಿ. ಪ್ರದೀಪಣ್ಣ
ಹೆಲ್ಮೆಟ್ ಇಕ್ಕಳಕ್ಕೆ ಒಂದು ಇದು ಹಾಕೊಂಡಿದ್ದೀನಿ ಅಷ್ಟು ಬಿಟ್ಟ ಗಾಡಿಗೆ ಇನ್ನೇನು ಖರ್ಚು ಮಾಡಿಲ್ಲ.
ಖರ್ಚು ಮಾಡಿ ಇದು ನೂರ ಐವತ್ತು ರೂಪಾಯಿ.
ಅದೇ ಕಣ ಹೆಲ್ಮೆಟ್ ಹಾಕೊಳಕ್ಕೆ. ಅಂಡ್ ಇದು ಬಂದು ನಾನೇ ಆಲ್ಟ್ರೋ ಮಾಡಿರೋದು. ಗ್ರೌಂಡಿಂಗ್ ಇಲ್ಲ ಐತೆ, ಪೈಲಟ್ ಸ್ವಿಚ್ ಹಾಕಿದೀನಿ. ಇದಕ್ಕೊಂದು ಮೂವತ್ತು ರೂಪಾಯಿ. ಸೊ ಇಷ್ಟು ನಮ್ಮ ಗಾಡಿ ರಿವ್ಯೂ. ಹೆಂಗನ್ನಿಸ್ತು ನೀನ್ ಹೇಳ?
ಮಾವಲೆಸ್ ಫ್ಯಾಂಟಾಸ್ಟಿಕ್.
ಮಹಾಪ್ರಭು, ನಮ್ಮ ಹತ್ರ ಇದೇ ತರ ಗಾಡಿ ಐತೆ, ನಮ್ಮನ್ನ ಬಿಟ್ಬಿಡಿ.
ಅಣ್ಣ ಕುಡಿತೀಯ?
ಹೊಸ ವರ್ಷ ಫಸ್ಟಿಂದ ಸ್ಟಾರ್ಟ್ ಮಾಡ್ತಾ ಇದೀವಲ್ಲ, ಎಲ್ಲ ಲೈಕು ಶೇರು ಸಬ್ಸ್ಕ್ರೈಬು ಕಮೆಂಟು. ಏ ಹೇಳ್ರು <laughs> ಮಾಡಿ.